ಮಾನ್ಸೂನ್ ಋತುಗಳು ಬಂದಿದ ತಕ್ಷಣ ಎಲ್ಲ ಭಾರತೀಯರು ರಾಖಿ ದಿನ ಯಾವಾಗ ಬರತ್ತೆ ಅಂತ ನೋಡ್ತಾ ಇರ್ತಾರೆ. ಅದು ಅಲ್ಲದೆ ಸ್ವಲ್ಪ ಜನರ ಜೊತೆ ಯಾವುದೇ ಬಂಧ ಇಲ್ದೇ ಇದ್ರೂ ಅವರಿಬ್ರು ಅಣ್ಣ ತಂಗಿಯ ಸಂಬಂಧ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ. ರಾಖಿಯ ಇತಿಹಾಸ ನಮ್ಗೆ ಮಹಾಭಾರತದಿಂದ ತಿಳಿಯುತ್ತೆ. ಭಗವಾನ್ ಶ್ರೀಕೃಷ್ಣನಿಗೆ ಶ್ರುತದೇವಿ ಎನ್ನುವ ಚಿಕ್ಕಮ್ಮ ಇದ್ಲು. ಅವಳು ಶಿಶುಪಾಲ್ ಎಂಬುವ ವಿಕೃತಗೊಂಡ ಮಗನಿಗೆ ಜನ್ಮ ನೀಡಿದಳು. ದೊಡ್ಡವರಿಂದ ಅವ್ರಿಗೆ ಏನ್ ಗೊತ್ತಾಗತ್ತೆ ಅಂದ್ರೆ, ಯಾರ ಸ್ಪರ್ಶೆಯಿಂದ ಶಿಶುಪಾಲ್ ಸ್ವಸ್ಥನಾಗ್ತಾನೋ ಅವ್ರ ಕೈಯಲ್ಲೇ ಸಾಯ್ತಾನೆ ಅಂತ. ಒಂದಿನ ಶ್ರೀಕೃಷ್ಣ ಅವರ ಚಿಕ್ಕಮ್ಮ ಮನೆಗೆ ಬರ್ತಾರೆ. ಅವಾಗ ಶ್ರುತಿದೇವಿ ಅವಳ ಮಗನ್ನ ಶ್ರೀಕೃಷ್ಣನ ಕೈಗೆ ಕೊಡ್ತಾಳೆ. ಆಗ ಅವನು ಸುಂದರವಾಗಿ ಬದಲಾಗ್ತಾನೆ. ಅದನ್ ನೋಡಿ ಅವಳು ತುಂಬಾನೇ ಸಂತೋಷ ಪಡ್ತಾಳೆ. ಆದ್ರೆ ಶ್ರೀಕೃಷ್ಣನ ಕೈಯಲ್ಲೇ ಮಗ ಸಾಯ್ತಾನೆ ಅಂತ ಅವಳಿಗೆ ಗೊತ್ತಾಗತ್ತೆ. ಅವಳು ತುಂಬಾ ಕಷ್ಟ ಪಡ್ತಾಳೆ. ಅವಳು ಭಗವಾನನಾದ ಶ್ರೀಕೃಷ್ಣನ ಹತ್ರ ಬೇಡ್ಕೋತಾಳೆ, ಶಿಶುಪಾಲ, ನೀನು ಯಾವ ತಪ್ಪು ಮಾಡಿದ್ರು ಶ್ರೀಕೃಷ್ಣ ಭಗವಾನ ನಿನಗೆ ಯಾವ ಶಿಕ್ಷೆನೂ ಕೊಡುವುದಿಲ್ಲ. ಈಗಂತ ಭಗವಾನ್ ಶ್ರೀಕೃಷ್ಣ ಪ್ರಣಾಮ ಮಾಡ್ತಾರೆ. ನಾನು ಅವರು ಮಾಡುವ ತಪ್ಪುಗಳನ್ನೆಲ್ಲ ಕ್ಷಮಿಸ್ತೀನಿ, ಆದ್ರೆ ಅವನು ನೂರಕ್ಕಿಂತ ಹೆಚ್ಚು ತಪ್ಪುಗಳನ್ನ ಮಾಡಿದ್ರೆ ಆಗ ಖಚಿತವಾಗ್ಲೂ ಶಿಕ್ಷೆ ಕೊಡ್ತೀನಿ. ಶಿಶುಪಾಲ್ ದೊಡ್ಡವನಾಗಿ ಚೇದಿ ಎನ್ನುವ ರಾಜ್ಯಕ್ಕೆ ರಾಜ ಆಗ್ತಾನೆ. ಅವರು ಒಬ್ಬ ರಾಜ. ಅದು ಅಲ್ಲದೆ ಅವನು ಶ್ರೀಕೃಷ್ಣ ಭಗವಂತನಿಗೆ ಸಂಬಂಧಿ. ಆದ್ರೆ ಅವನು ತುಂಬಾ ಘೋರವಾದ ರಾಜನಾಗಿದ್ದ. ಅವರ ರಾಜ್ಯದಲ್ಲಿರುವ ಜನರಿಗೆ ತುಂಬಾ ಕಷ್ಟ ಕೊಡ್ತಿದ್ದ. ಅದು ಅಲ್ಲದೆ ಯಾವಾಗ್ಲೂ ಅವನು ಶ್ರೀಕೃಷ್ಣನನ್ನು ಅವಮಾನ ಮಾಡ್ತಿದ್ದ. ಒಂದ್ಸಲ ಅವನು ಏನ್ ಮಾಡಿದ್ನಂದ್ರೆ, ಸಭೆಯಲ್ಲಿ ಎಲ್ಲಾರ ಮುಂದೆ ಅವ್ರನ್ನ ಅವಮಾನ ಮಾಡ್ತಾನೆ. ಮತ್ತೆ ಅಷ್ಟೇ, ಅವತ್ತಿಗೆ ಅವನು ನೂರು ತಪ್ಪುಗಳನ್ನ ಮಾಡಿ ಮುಗ್ಸಿರ್ತಾನೆ. ಅದೇ ಸಮಯದಲ್ಲಿ ಭಗವಂತನಾದ ಶ್ರೀಕೃಷ್ಣ ಅವರ ಚಕ್ರವನ್ನು ಶಿಶುಪಾಲನ ಮೇಲೆ ಪ್ರಯೋಗ ಮಾಡ್ತಾರೆ. ಇದೇ ರೀತಿ ಎಷ್ಟೇ ಅವಕಾಶ ಕೊಟ್ರೂ ಶಿಶುಪಾಲ ಅವನ ಬುದ್ಧಿಯನ್ನು ಬದಲಾಯಿಸ್ಕೊಳ್ಳೋದಕ್ಕೆ ತಯಾರಾಗಿಲ್ಲ. ಕೊನೆಗೆ ಅವನು ಶಿಕ್ಷೆ ಅನುಭವಿಸ್ಲೇಬೇಕಾಯ್ತು. ಭಗವಾನ್ ಶ್ರೀಕೃಷ್ಣ ಅವರು ಕೋಪದಿಂದ ಚಕ್ರವನ್ನು ಬೀಸಿದಾಗ ಅವರ ಬೆರಳಲ್ಲೂ ಸಹ ಏಟಾಗಿತ್ತು. ಭಗವಾನ್ ಶ್ರೀಕೃಷ್ಣನ ಬೆರಳಿಗೆ ಏಟಾಗಿದ್ದನ್ನ ನೋಡಿ ಅಲ್ಲಿರೋ ಅವರು ಏನಾದ್ರೂ ತರದಕ್ಕೆ ಅಂತ ಅಲ್ಲೂ ಇಲ್ಲೂ ಓಡಾಡ್ತಾರೆ. ಆದ್ರೆ ಅಲ್ಲೇ ಇದ್ದ ದ್ರೌಪದಿ ಒಂದು ಕ್ಷಣನೂ ಏನೂ ಯೋಚನೆ ಮಾಡದೆ ಅವಳ ಸೀರೆಯನ್ನು ಅರಿದು ಶ್ರೀಕೃಷ್ಣನ ಬೆರಳಿಗೆ ಅವಳು ಕಟ್ತಾಳೆ. ಧನ್ಯವಾದ ಸಹೋದರಿ, ನೀನು ನನ್ನ ಕಷ್ಟದಲ್ಲಿ ಸಹಾಯ ಮಾಡಿದ್ಯಾ. ಇನ್ಮೇಲೆ ನಾನು ನಿನ್ಗೇನಾದ್ರೂ ಕಷ್ಟ ಬಂದ್ರೂ ನಿನ್ ಜೊತೆನೇ ಇರ್ತೀನಿ ಹಾಗಂತ ಹೇಳಿ ಭಗವಂತನಾದ ಶ್ರೀಕೃಷ್ಣ ದ್ರೌಪದಿಗೆ ರಕ್ಷಣೆ ನೀಡ್ತೀನಿ ಅಂತ ಪ್ರಮಾಣ ಮಾಡ್ತಾರೆ. ಮತ್ತೆ ಈ ಘಟನೆಯಿಂದ ರಕ್ಷಾಬಂಧನ ಪ್ರಾರಂಭ ಆಗುತ್ತೆ.
ಅದಾದ್ಮೇಲೆ ಕೌರವರು ಪೂರ್ತಿ ರಾಜ್ಯಸಭೆಯ ಮುಂದೆ ದ್ರೌಪದಿಯ ಸೀರೆ ಎಳೆಯುವಾಗ ಅವರಿಗೆ ಅವಮಾನ ಮಾಡ್ಬೇಕು ಅಂತ ಪ್ರಯತ್ನ ಪಡುವಾಗ ಆಗ ಭಗವಂತನಾದ ಶ್ರೀಕೃಷ್ಣ ದ್ರೌಪದಿನ ಕಾಪಾಡಿ ಅವರು ಕೊಟ್ಟಿರೋ ಮಾತು ಕಾಪಾಡ್ಕೋತಾರೆ. ಅವತ್ತಿಂದ ಇವತ್ತಿನವರೆಗೂ ಸಹೋದರಿಯರು ಅವರ ಸಹೋದರರಿಗೆ ರಾಖಿ ಕಟ್ತಾರೆ. ಅದಕ್ಕೆ ಬದಲಾಗಿ ಸಹೋದರ ಜೀವನ ಪೂರ್ತಿ ಅವರ ಸಹೋದರಿಗೆ ರಕ್ಷಣೆಯಾಗಿರ್ತೀನಿ ಅಂತ ಪ್ರಮಾಣ ನೀಡ್ತಾರೆ. ಇದೇ ಋತುವಿನಲ್ಲಿ ಇನ್ನೊಂದು ವಿಶಿಷ್ಟತೆ ಇದೆ. ರಾಖಿ ಮಾತ್ರ ಅಲ್ಲ, ಬೇರೆ ಒಂದು ಹಬ್ಬವನ್ನು ಆಚರಿಸ್ತಾರೆ. ಸ್ವಲ್ಪ ಜನ ಇದೇ ದಿನ ಅವರ ಯಜ್ಞೋಪವೀತವನ್ನು ಬದಲಾಯಿಸ್ತಾರೆ. ಅದರಿಂದ ಈ ದಿನವನ್ನು ಜಂಜಾಲ ಪೂರ್ಣಿಮಾ ಎಂದು ಕರೆಯುತ್ತಾರೆ. ಈ ದಿನ ಒಡಿಶಾ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಸ್ವಲ್ಪ ಜನ ರಾಧಾಕೃಷ್ಣರ ಮೂರ್ತಿಯನ್ನು ಉಯ್ಯಾಲೆಯಲ್ಲಿಟ್ಟು ಉಯ್ಯಾಲೆಯನ್ನು ತೂಗಿಸ್ತಾರೆ. ಆ ದಿನವನ್ನು ಜೂಲನ್ ಪೂರ್ಣಿಮಾ ಎಂದು ಕರೆಯುತ್ತಾರೆ. ಉತ್ತರ ಭಾರತದ ಸ್ವಲ್ಪ ರಾಜ್ಯದಲ್ಲಿ ಇದೇ ದಿನ ಗೋಧಿ ಬೀಜಗಳನ್ನು ಬಿತ್ತನೆ ಮಾಡುತ್ತಾರೆ. ಅದರಿಂದ ಈ ದಿನವನ್ನು ಗಜರಿ ಪೂರ್ಣಿಮಾ ಎಂದು ಕರೆಯುತ್ತಾರೆ. ಕೇರಳ ಮತ್ತೆ ಮಹಾರಾಷ್ಟ್ರದಲ್ಲಿ ಇದೇ ದಿನವನ್ನು ನಾರ್ಲಿ ಪೂರ್ಣಿಮಾ ಎಂದು ಕರೆಯುತ್ತಾರೆ. ಮತ್ತೆ ಅವರು ಸಮುದ್ರ ದೇವತೆಗೆ ಪೂಜೆ ಮಾಡ್ತಾರೆ. ಅದು ಅಲ್ಲದೆ ಈ ದಿನ ಯಾವುದೋ ಒಂದು ರೀತಿಯ ಹಬ್ಬ ಮಾಡೇ ಮಾಡ್ತಾರೆ. ಅದರಲ್ಲಿ ತುಂಬಾ ಪ್ರಮುಖವಾದದ್ದು ನಮ್ಮೆಲ್ಲರಿಗೂ ಗೊತ್ತಿರೋದು ರಕ್ಷಾ ಬಂಧನ್.